ನಮ್ಮ ವಿಚಾರ ಏನೈತಪ್ಪ ಅಂತಂದ್ರ, ಪ್ರವಚನ ಸ್ಟಾರ್ಟ್ ಆದ ದಿನದಿಂದ ತೇರದಾಳದ ಪ್ರತಿಯೊಂದು ಮನೆಗೂ ನಾವು ಎಲ್ಲಾ ಮನೆಗೂ ಭೇಟಿ ಕೊಟ್ಟ ಎಲ್ಲರಿಗೂ ರುದ್ರಾಕ್ಷಿ ಕೊಟ್ಟ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಡ್ಬೇಕಂತ ನಮ್ಮ ವಿಚಾರ ಐತಿ. ಎಲ್ಲ ಸ್ವಾಮೀಜಿಯವರು ನಾವು ಯಾರ್ಯಾರು ನಮ್ಮ ಜೊತೆ ಸಾಥ್ ಬರ್ತಾರೆ ಎಲ್ಲ ಸ್ವಾಮೀಜಿಯವರು ಕರ್ಕೊಂಡು, ಇಲ್ಲಾಂದ್ರೆ ಸಾಧ್ಯ ಯಾರು ಬರ್ಲಿಕ್ಕಂದ್ರೆ ನಾ ಒಬ್ಬ ನಮ್ಮೆಲ್ಲ ಯುವಕರು ಕರ್ಕೊಂಡು ಪ್ರತಿಯೊಂದು ಮನೆಗೆ ಭೇಟಿ ಕೊಟ್ಟು ಆಹ್ವಾನ ಮಾಡ್ಬೇಕಂತ ಹೇಳಿ ನಮ್ಮ ವಿಚಾರ ಐತಿ. ಮಹಾನ್ ದೇವರು ನಮ್ಮ ಹಂದಿಗುಂದರೆಲ್ಲ ಬಹಳಷ್ಟು ಹೆಚ್ಚಿನ ರೀತಿಯಲ್ಲಿ ತಮ್ಗ ವಿಷಯವನ್ನು ತಿಳಿಸ್ಯಾರು. ಇದಕ್ಕೆ ಹೆಂಗ ನಿಂದಿರ್ಬೇಕಂತಂದ್ರ ನಮ್ಮೂರಿನ ಗೌರವ ಘನತೆಯ ಕಾರ್ಯಕ್ರಮ ಆಗಿರೋದ್ರಿಂದ ನಾವೆಲ್ಲರೂ ಏನ್ ಮಾಡ್ಬೇಕು, ಸೊಂಟಕ್ಕ ಟವಲ ಕಟ್ಬೇಕ್ರಿ. ಇದಕ್ಕ ಪರಮ ಪೂಜ್ಯರು ಏನೇ ನನಗೆ ಕೆಲಸ ಕೊಟ್ರು, ಯಾವುದೇ ಜವಾಬ್ದಾರಿ ಕೊಟ್ರು, ಎಲ್ಲ ಒಂದು ಕೆಲಸವನ್ನು ಬದಿಗೊತ್ತಿ ಈ ಜವಾಬ್ದಾರಿಯನ್ನ ತಗೊಂಡು ನಮ್ಮ ಎಲ್ಲ terdal ಹಿರಿಯರ ವತಿಯಿಂದ ಯುವಕರ ವತಿಯಿಂದ ಈ ಜವಾಬ್ದಾರಿ ನಾ ತಗೋದ್ನಂತ ಹೇಳಿ ಹೇಳಕ್ ಇಷ್ಟಪಡ್ತಾನು. ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ ಆಗಿದ್ರಿಂದ ನಾವೆಲ್ಲರೂ ಇದಕ್ಕೆ ತನು ಮನ ಧನದಿಂದ ಬಹಳಷ್ಟು ಜನ ಸಹಾಯವನ್ನು ಸಲ್ಲಿಸಿದ್ದಾರೆ. ಅಂತ ಸಹಾಯ ಮಾಡಿದ ದಾನಿಗಳಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ ಪ್ರಭುದೇವರು ಅವರ ಮನಸ್ಸಿನೊಳಗೆ ಹೋಗಿ ಇನ್ನೂ ಹೆಚ್ಚಿನ ದಾನ ರೂಪವನ್ನು ಮಾಡ್ಲಿ. ಇದೊಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ನಾವೆಲ್ಲರೂ ಕೂಡಿ ಹೆಂಗ್ ಮಾಡ್ಬೇಕಂದ್ರ ತೇರದಾಳದಾಗ ಹೌದ್ ಹೌದ್ ಅನ್ನುವಂತ ಕಾರ್ಯಕ್ರಮ ನಮ್ಮ ತೇರದಾಳದಾಗ ಮಾಡ್ರು ಅಂತ ಹೇಳಿ ಅನ್ಸೋಬೇಕು. ನಾವ ನಮ್ಮ ಊರಿನ ಬಗ್ಗೆ ನಾನಾ ಬಾಯಿ ಹೇಳ್ಕೊಳಕತ್ರ ಅಜ್ಜಾರ್ ಏನ್ರ ಮತ್ತೆ ತಿಳ್ಕೊತಾರ ಬಹುಶಃ. ಅಂತ ಎಲ್ಲರಿಗೂ ಪರಮದ ಪಾರ್ವತಿ ಪರಮೇಶ್ವರ ಜಗದ ಜಗತ್ತೂರ ಆಶೀರ್ವಾದ ನಿಮ್ಮ ನಮ್ಮ ಮೇಲೆ ಇರ್ಲಿ ಅಂತ ಹೇಳಿ ಒಂದೆರಡು ಮಾತುಗಳು ವಿರಾಮ ಕೊಡ್ತಾರೆ.